ಹೇಳಿ ರಾತ್ರಿ ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರನ್ನ ಭಯೋತ್ಪಾದಕರು ಕೊಂದಿದ ಒಂದು ಹಿನ್ನೆಲೆಯಲ್ಲಿ ಭಾರತವನ್ನು ಸೂಕ್ತ ಕಠಿಣ ಒಂದು ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು ಅದೇ ಅಂತೆ ರಾತ್ರಿ ಭಾರತದ ಒಂದು ಆರ್ಮ್ಡ್ ಫೋರ್ಸಸ್ ಒಂದು ವಾಯುದಾಳಿಯನ್ನು ಭಯೋತ್ಪಾದಕರ ಒಂದು ಶಿಬಿರದ ಮೇಲೆ ನಿಖರವಾದ ನಿರ್ದಿಷ್ಟವಾಗಿ ಭಯೋತ್ಪಾದಕರ ಶಿಬಿರ ಮೇಲೆ ದಾಳಿಯನ್ನು ಮಾಡಿದ್ದಾರೆ ಈ ಸುದ್ದಿ ಘೋಷ ಎಲ್ಲರಿಗೂ ಗೊತ್ತಿದೆ ನಾವು ಭಾರತ ಒಂದು ಸೂಕ್ತ ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಯೋತ್ಪಾದನೆಯನ್ನು ನಾವು ಯಾವತ್ತೂ ಅದಕ್ಕೆ ಅವಕಾಶವನ್ನು ಕೊಡಬೇಕಾಗಿಲ್ಲ ಅಂತ ಒಂದು ಸೂಕ್ತ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ವಿಶ್ವಕ್ಕೆ ಇದು ಲಾಭ ಆಗುವಂಥದ್ದು ಯಾಕಂದರೆ ಭಯೋತ್ಪಾದನೆಯಿಂದ ಯಾರಿಗೂ ಕೂಡ ಲಾಭ ಆಗಿಲ್ಲ ಇಂಥ ಭಯೋತ್ಪಾದಕರು ನಾವು ಇಡೀ ಒಂದು ಏನು ವಿಶ್ವದ ಮುಖದಿಂದ ನಾವು ಇರೇಸ್ ಮಾಡಬೇಕಾಗಿರೋದು ಅತಿ ಅವಶ್ಯವನ್ನು ಶಾಂತಿಗೆ ಒಂದು ಸಮಯ ಇರುತ್ತೆ ಇಂಥ ಒಂದು ದಾಳಿ ನಡೆದಿರೋ ಒಂದು ಸಂದರ್ಭದಲ್ಲಿ ಭಯೋತ್ಪಾದಕರು ನಮ್ಮ ಗಡಿ ದಾಟಿ ಭಾರತದಲ್ಲೇ ಅಮಾಯಕರನ್ನು ಒಂದು ಕೊಂದಿರುವಂಥ ಸಮಯದಲ್ಲಿ ನಾವು ಕಠಿಣ ಪ್ರತಿಕ್ರಿಯೆ ಕೊಡೋದು ಸೂಕ್ತ ಮತ್ತು ಎಲ್ಲರ ನಿರೀಕ್ಷೆಯಂತೆ ನಾವು ಸೂಕ್ತ ಪ್ರತಿಕ್ರಿಯೆ ಕೊಡಬೇಕು ಮತ್ತು ಒಂದು ಸಂದೇಶ ಕಡ್ ಕಳಿಸೋದು ಅತಿ ಅವಶ್ಯ ಸೂಕ್ತ ಪ್ರತಿಕ್ರಿಯೆಯನ್ನು ನಾವು ಕೊಡಲೇಬೇಕಾಗಿದೆ ಭವಿಷ್ಯದಲ್ಲೂ ಸಹ ಇಂಥ ಒಂದು ಕೃತ್ಯಗಳು ನಡೆದರೆ ನಾವು ಸೂಕ್ತ ಪ್ರತಿಕ್ರಿಯೆಗಳು ಇರ್ತೀವಿ ನಾವು ಎಲ್ಲ ಒಂದು ಪರಿಸ್ಥಿತಿಗೂ ಸಹ ಸಿದ್ಧಾಗಿದ್ದೀವಿ ನಿಮ್ಗೆ ಗೊತ್ತಿದೆ ಮಾಕ್ ಡ್ರಿಲ್ಗಳು ಸಹ ನಡೀತಾ ಇದ್ದಾವೆ ಮತ್ತು ಭಾರತ ಸರ್ಕಾರನೂ ಕೂಡ ಯಾವುದೇ ಒಂದು ಭವಿಷ್ಯದಲ್ಲಿ ಬಂದಿರುವಂಥದ್ದು ಔಟ್ಕಮ್ಗಳಿಗೆ ನಾವು ಅಂತ ಏನೇ ಒಂದು ಫಲಿತಾಂಶ ಬಂದರೂ ಸಹ ನಾವು ಸಿದ್ಧ ಆಗಿದ್ದೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇದರಲ್ಲಿ ಏನೂ ರಾಜಕೀಯ ಮಾಡೋ ಅವಶ್ಯಕತೆ ಇಲ್ಲ ಎಲ್ಲರೂ ಪಹಲ್ಗಾಮಲ್ಲಿ ನಡೆದಿರ್ತಕ್ಕಂಥ ಕೃತ್ಯವನ್ನು ನೋಡಿದರೆ ಸಮಸ್ತ ಭಾರತೀಯರಿಗೆ ದುಃಖವನ್ನು ಉಂಟು ಮಾಡಿದೆ ಮತ್ತು ಒಂದು ರೀತಿ ಆಕ್ರೋಶನ ಕೂಡ ನಮ್ಮೆಲ್ಲರಲ್ಲೂ ಒಂದು ರೀತಿ ಉಂಟಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಈ ನಿಟ್ಟಿನಲ್ಲಿ ನಾವು ಸೂಕ್ತ ಪ್ರತಿಕ್ರಿಯೆ ಕೊಡಲೇಬೇಕಾಗಿದೆ ಭಾರತ ಸರ್ಕಾರದಲ್ಲಿ ನಮ್ಮ ನಿರೀಕ್ಷೆಯಂತೆ ಇವತ್ತು ಒಂದು ಸೂಕ್ತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಮ್ಮ ರಕ್ಷಣೆ ಮಾಡೋದರಲ್ಲಿ ಎರಡು ಮಾತಿಲ್ಲ ರಾಜಕೀಯನೂ ಸಹ ಇಲ್ಲ ಮತ್ತು ಭವಿಷ್ಯದಲ್ಲೂ ಸಹ ನಮ್ಮ ಗಡಿಯನ್ನು ರಕ್ಷಣೆ ಮಾಡೋದು ಅತಿ ಅವಶ್ಯ ಗಾಂಧೀಜಿಯವರ ಅನೇಕ ಹೇಳಿಕೆಗಳು ಶಾಂತಿಯ ಒಂದು ಪರವಾಗಿದೆ ಆದರೆ ಇಂಥ ಸಂದರ್ಭದಲ್ಲಿ ಅವರು ಇದನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತ ಭಾಳ ಸ್ಪಷ್ಟವಾಗಿ ನಾವು ನಿಮ್ಮ ಮೂಲಕ ನಿಮ್ಮ ವೀಕ್ಷಕರಿಗೆ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಹೌದು ಸಂಪೂರ್ಣವಾಗಿ ಅದನ್ನು ನಾಶ ಮಾಡಬೇಕಾಗಿರೋದು ಅತಿ ಅವಶ್ಯ ಭಯೋತ್ಪಾದಕರು ಇಡೀ ವಿಶ್ವದಲ್ಲಿ ಎಲ್ಲೂ ಕೂಡ ಅವಕಾಶ ಕೊಡಬಾರ್ದು ನಮ್ಮ ಈಗೊಂದು ಘಟನೆ ಇರ್ಬೋದು ಪಹಲ್ಗಾಮ್ನಲ್ಲಿ ಪತಾಣ್ಕೋಟಲ್ಲಿ ನಮ್ಮ ಯೋಧರ ಮೇಲೆ ನಡೆದಿರ್ತಕ್ಕಂಥ ಕೃತ್ಯ ಇರ್ಬೋದು ಟ್ವೆಂಟಿ ಸಿಕ್ಸ್ ಇಲೆವೆನ್ ಇರ್ಬೋದು ಅಮಾಸ್ ವತಿಯಿಂದ ಇಲ್ಲಿ ಇಸ್ರೇಲ್ ನಲ್ಲಿ ನಡೆದಿರ್ತಕ್ಕಂಥ ಕೃತ್ಯ ಇರ್ಬೋದು ನೈನ್ ಇಲೆವೆನ್ ಇರ್ಬೋದು ಎಲ್ಲನೂ ಕೂಡ ಯಾವ ರೀತಿ ನಮ್ಮ ಇಡೀ ವಿಶ್ವದ ಒಂದು ಮೇಲೆ ಅಂಥ ಒಂದು ಒಂದು ದುಃಖದ ಒಂದು ಪರಿಸ್ಥಿತಿ ಇರ್ಬೋದು ಮತ್ತು ವಿಶ್ವದ ಒಂದು ಶಾಂತಿಯ ಒಂದು ಏನು ಕಾಪಾಡಲಿಕ್ಕೆ ಎಲ್ಲ ದೇಶಗಳು ಮುಂದುವರಿತಾ ಇದೆ ಅದಕ್ಕೆ ಹಿನ್ನಡೆ ಆಗ್ತಾ ಇರುವಂಥದ್ದು ಭಯೋತ್ಪಾದಕರಿಂದ ಅದಕ್ಕೆ ಸೂಕ್ತವಾದ ಪ್ರತಿಕ್ರಿಯೆಯನ್ನು ನಾವು ಕೊಡಲೇಬೇಕಾಗಿದೆ ಮತ್ತು ವಿಶ್ ಇಡೀ ವಿಶ್ವದ ಮುಖದಿಂದ ಅವ್ರನ್ನ ಇರೇಸ್ ಮಾಡಬೇಕಾಗಿರೋದು ಅತ್ಯ ಅದು ನೀವು ಪಾಕಿಸ್ತಾನವ್ರಿಗೆ ಕೇಳಬೇಕು ನೋಡಿ ನಮ್ಮ ಇತಿಹಾಸದಲ್ಲಿ ಎಲ್ಲರನ್ನೂ ನೋಡಿದರೆ ಮತ್ತು ಬೇಕಾದಷ್ಟು ಪಾಕಿಸ್ತಾನದ ನಾಯಕರನ್ನು ನಾವು ಉಲ್ಲೇಖ ಮಾಡಬೋದು ಅವರು ಭಯೋತ್ಪಾದಕರನ್ನು ಒಂದು ಯಂತ್ರ ಆಗಿ ಬಳಸ್ತಾ ಬಂದಿದ್ದಾರೆ ಭಯೋತ್ಪಾದಕರ ಪೋಷಕರಾಗಿ ಅವರು ಮುಂದುವರಿತಾ ಬಂದಿದ್ದಾರೆ ಈ ಸಂದರ್ಭದಲ್ಲಿ ನಾವು ಇಂಥ ಒಂದು ಉತ್ತರ ಕೊಟ್ಟಿದ್ರು ಸಹ ಅವರು ಬುದ್ಧಿ ಕಲಿತರೋ ಇಲ್ವೋ ಪಾಕಿಸ್ತಾನಗೆ ಕೇಳಬೇಕಾಗಿದೆ